Audio Jungle.
Bhagiratha ಶೈಕ್ಷಣಿಕ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಪ್ಪಾರ ಸಮಾಜದ ಜ್ಞಾನವೇ ಶಕ್ತಿ, ಜ್ಞಾನದಿಂದಲೇ ಅಧಿಕಾರ ಎಂಬ ಘೋಷವಾಕ್ಯದೊಂದಿಗೆ ಉಪ್ಪಾರ ಸಮಾಜದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯ ಮುಖ್ಯ ಉದ್ದೇಶದಿಂದ ಈ ಟ್ರಸ್ಟನ್ನು ಸ್ಥಾಪನೆ ಮಾಡಲಾಗಿದೆ. ಈ ಟ್ರಸ್ಟ್ನ ಉದ್ದೇಶಗಳೆಂದರೆ ಆರ್ಥಿಕವಾಗಿ ನೆರವನ್ನು ಸಹ ನೀಡಲಾಗುವುದು, ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಮೊದಲ ಆದ್ಯತೆಯನ್ನು ನೀಡುವುದು, ಶೈಕ್ಷಣಿಕ ದತ್ತು ಯೋಜನೆ, ಶಿಕ್ಷಣ ತರಬೇತಿ ಪಡೆಯಲು ಮಾರ್ಗದರ್ಶನ ನೀಡುವುದು, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಮಾರ್ಗದರ್ಶನ ನೀಡುವುದು, ವಿಶೇಷಚೇತನ ಮಕ್ಕಳಿಗೆ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿ ಸೌಲಭ್ಯ ಮತ್ತು ಆದ್ಯತೆಯ ಮೇರೆಗೆ ನೆರವು ನೀಡುವುದು, ಇನ್ನು ಸಮಾಜದಲ್ಲಿ ಮೌಢ್ಯವನ್ನು ನಿರ್ಮೂಲನೆ ಮಾಡುವಂಥದ್ದು ಹಾಗೂ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಗುರುತಿಸಿ ಸನ್ಮಾನ ನೀಡುವುದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ 2024-25ನೇ ಸಾಲಿನಲ್ಲಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಇಲ್ಲಿಯವರೆಗೂ ಒಟ್ಟು 57,34,770 ರೂಪಾಯಿ ಸ್ವೀಕೃತಿಯಾಗಿದ್ದು, ಅದು ಬಡ್ಡಿ ಸೇರಿ 59,59,379 ರೂಪಾಯಿ ಆಗಿದೆ. 2024-25ನೇ ಸಾಲಿನಲ್ಲಿ ವೈದ್ಯಕೀಯ, ಇಂಜಿನಿಯರಿಂಗ್, ಆಯುರ್ವೇದಿಕ್, ಕೃಷಿ, ತೋಟಗಾರಿಕಾ, ಬಿ ಫಾರ್ಮ್, ಪ್ಯಾರಾಮೆಡಿಕಲ್, ಬಿ.ಎಡ್ ಹಾಗೂ ಕಾನೂನು ಸ್ನಾತಕೋತ್ತರ ಕೋರ್ಸ್ಗಳ ವ್ಯಾಸಂಗ ಮಾಡುತ್ತಿರುವ ರಾಜ್ಯದ 24 ವಿವಿಧ ಜಿಲ್ಲೆಗಳಿಗೆ ಸೇರಿದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ 22 ಲಕ್ಷ ಖರ್ಚನ್ನು ಮಾಡಲಾಗಿದೆ ಎಂದು ಟ್ರಸ್ಟಿಗಳು ತಿಳಿಸಿದ್ದಾರೆ. ಹಾಗೂ ಈ ಒಂದು ಸಭೆಯಲ್ಲಿ ಚಿಂತನ ಮಂಥನವನ್ನು ಸಹ ಏರ್ಪಡಿಸಲಾಗಿತ್ತು. ಇದರಲ್ಲಿ ಸಾಕಷ್ಟು ಶೈಕ್ಷಣಿಕ ವಿಚಾರಧಾರೆಗಳು, ವೃತ್ತಿಪರರು, ಚರ್ಚೆಗಳು ಸಹ ನಡೆದವು.
ಎಣ್ಣೆ ಬಿಟ್ಕೊಂಡು ಓದಿ ಕೆಎಎಸ್ ಮಾಡೋದು ಸಹಿತ ನಮಗೆ ಪೋಸ್ಟಿಂಗ್ ತೊಗೊಳ್ಳಿಲ್ಲ ಅಂತ ತುಂಬ ಬೇಜಾರಾಯಿತು. ಯಾಕೆಂದರೆ ಚನ್ನಗಿರಿಯಲ್ಲಿ ತುಂಬ ನಮ್ಮ ಸಮಾಜದವರು ಭಾಳ ಜನ ಇದ್ದು ಹೋಗಿ MLA ಅವ್ರು ಕೇಳಿದ್ರು, ಅವರು ರಿಜೆಕ್ಟ್ ಮಾಡಿದ್ರು. ಆಮೇಲೆ ನಾನೇನು ನೆಕ್ಸ್ಟ್ ವಾಪಸ್ ನಾನು ಡಿಪಾರ್ಟ್ಮೆಂಟಿಗೆ ಬಂದು ಜಾಯ್ನ್ ಆದೆ. ಇವಿದ್ದಾವೆ ಅಂತ ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ನನಗೆ ಹುಬ್ಳಿಗೆ ಹಾಕಿದ್ರು ಸ್ಪೆಷಲ್ ಆಫೀಸರ್ ಆಗಿ ಸ್ಮಾರ್ಟ್ ಸಿಟಿಗೆ. ಸ್ಮಾರ್ಟ್ ಸಿಟಿಲಿ ಸುಮಾರು ಒಂದು ವರ್ಷಗಳ ಕಾಲ ಕೆಲಸ ಮಾಡಿದೆ. ಆ ಒಂದು ವರ್ಷಗಳಲ್ಲಿ ನನಗೆ ಧಾರವಾಡದಲ್ಲಿ ಲಕ್ಷ್ಮಣ್ ಸಾಹೇಬರು ನನಗೆ ಪಾಪ ಕೆಎಎಸ್ನ ಸ್ವಲ್ಪ ಹೆಲ್ಪ್ ಮಾಡಿದರು. ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಯಲೇಬೇಕು. ಆ ಒಂದು ವರ್ಷದಲ್ಲಿ ಸುಮಾರು ಪ್ರತಿದಿನ ಒಂದೊಂದು ಗಂಟೆ ಹೋಗಿ ನಾನು ಕೆಎಎಸ್ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಮಾಡ್ತಾ ಇದ್ದೆ. ಅದು ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಸಮಾಜದಿಂದ ನಾವು ಪಣ ಮಾಡಬೇಕು ಅಂತೇಳಿ ಪಣ ತೊಟ್ಟು ಈಗ ಅದು ಸಾಗ್ತಾ ಇದೆ. ಖಂಡಿತವಾಗಿ ಅದು ಪ್ರಾರಂಭ ಆಗುತ್ತೆ. ಬಡ ವಿದ್ಯಾರ್ಥಿಗಳು, ಯಾವ ತಾಲೂಕಿನಿಂದ ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಕ್ಕಂಥ ಮಾದರಿಯಲ್ಲಿ ನಾವು ಮಾಡಿದ್ದೀವಿ. ಈಗ ಮೊನ್ನೆ ಅವರಿಗೆ ಬೋರ್ ಹಾಕ್ಸ್ ಕೊಟ್ಟಿವಿ, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಈಗ ಬಿಲ್ಡಿಂಗ್ಗೆ ಶಂಕುಸ್ಥಾಪನೆ ಈಗ ಪ್ರಾರಂಭ ಆಗುತ್ತೆ. ಅಂದರೆ ನಾವು ಎಲ್ಲೇ ಹೋಗಲಿ, ನಾವು ಅಧಿಕಾರಿಗಳಾಗಿರಲಿ ಅಥವಾ ಸಮಾಜಕ್ಕಾಗಿ ಏನಾದರೂ ಮಾಡಲೇಬೇಕು ಅಂತ ಒಂದು ತುಡಿತಾ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆ ಇಷ್ಟೆಲ್ಲ ಹೇಳಿದೆ ಅಂತಂದರೆ, ನಿಜವಾಗ್ಲೂ ನಾನು SSLCಯಲ್ಲಿ ಇಡೀ ಕಾಲೇಜಿಗೆ ಫಸ್ಟ್ ಬಂದೆ. ಆವಾಗ ನನಗೆ ಫಸ್ಟ್ PUC ಓದೋಕ್ಕೆ ನಿಜವಾಗ್ಲೂ ಯಾರೂ ಮುಂದೆ ಸಹಾಯ ಮಾಡಲಿಲ್ಲ ನನಗೆ.
ಹನುಮಯ್ಯ ಅಂಕಲ್ ಅವರಾಗಿರ್ಬೋದು, ಅವಾಗ ನಾವು ತುಂಬ ಚಿಕ್ಕವರು. ಅವಾಗೆಲ್ಲ ಅದನ್ನೆಲ್ಲ ನೋಡಿದಾಗ ನಮ್ಮ ಮಾಮ ಅವರು, ನಮ್ಮ ಜಗನ್ನಾಥ್ ಅಂಕಲ್ ಅವರು ಎಷ್ಟೊಂದು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ. ಆ ಥರ ಎಲ್ಲರೂ ಬಂದು ನಮ್ಮ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ನಾನು ಕೇಳ್ತೀನಿ.
ಇಲ್ಲಿ ನಾವು ಖರ್ಚೇ ಮಾಡ್ತಾ ಇರಲಿಲ್ಲ. ನಾವು ಇಲ್ಲಿವರೆಗೂ ಮಾಡಿರ್ತಕ್ಕಂಥದ್ದು ನಮ್ಮ ನಮ್ಮ ಸ್ವಂತ ಏನು ಚಿತ್ರಕಲಾ ಪರಿಷತ್ ಇದೆ, ರೋಟ್ರಿ ಕ್ಲಬ್ಗಳಿದ್ದಾವೆ, ಅದೇ ಥರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಯಾಲ್ಲಿ ಮೀಟಿಂಗ್ ಕರಿತೀವೋ ಅಲ್ಲಿ ಯಾರಾದರೂ ಅವರು ಹೋಸ್ಟ್ ಆಗಿ ಮಾಡಬೇಕು ಅನ್ನತಕ್ಕಂಥದ್ದೇ ದೃಷ್ಟಿ ಈಗಲೂ ಇದೆ, ಮುಂದೆನೂ ಇದೆ. ಆದರೆ ಕಾರಣಾಂತರಗಳಿಂದ ಅಡ್ಮಿನಿಸ್ಟ್ರೇಷನ್ ಖರ್ಚು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವ್ರಿಗೆ ಲೆಕ್ಕ ಕೊಡಬೇಕಾದ್ರಿಂದ ಮಾಡಲೇಬೇಕು. ಆಡಿಟ್ ಆಕ್ಷೇಪಣೆಯೂ ಕೂಡ ಅದ್ರ ಬಗ್ಗೆ ಆಯಿತು. ಇರಲಿ ಬಂಧುಗಳೇ, ಈಗ ಇಲ್ಲಿ ಪ್ರತಿಯೊಂದು ಅಷ್ಟೇ. ಈಗ ತೋತ್ಸೆ ಅನಂತಪೈ ಅಂತ ಹೇಳಿ ಎಲ್ಲರೂ ಕೇಳಿದ್ರು, ಸಿಂಡಿಕೇಟ್ ಬ್ಯಾಂಕ್ ಸ್ಥಾಪನೆ ಮಾಡೋದಂಥದ್ದು. ಅವ್ರಿಗೆ ಹಣನೇ ಇರಲಿಲ್ಲ. ಯಾರು ಕೇಳಿದ್ರು ಹಣ ಕೊಡದೇ ಇದ್ದಾಗ ಅವ್ರ ಕುಟುಂಬದ ಸದಸ್ಯರುಗಳನ್ನೇ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡಿ ಸಿಂಡಿಕೇಟ್ ಬ್ಯಾಂಕ್ ಆಯಿತು, ಸಾವಿರಾರು ಕೋಟಿ ರೂಪಾಯಿ ಆಯಿತು. ಅದೇ ರೀತಿ ನಮ್ಮ ಟ್ರಸ್ಟು ಕೂಡ ಅದೇ ಥರ ಬೆಳೀತಾ ಇದೆ. ತಾವೆಲ್ಲರೂ ಕೂಡ ಟ್ರಸ್ಟಿ ಆಗತಕ್ಕಂಥವ್ರು ಬಂದು ಮುಂದೆ ಬಂದು ಟ್ರಸ್ಟಿಗಳಾಗಿ, ನಾವು ಯಾವುದೂ ಬಲವಂತ ಮಾಡೋದಿಲ್ಲ. ಕೆಲವರು ಯಾರೋ ಹೇಳ್ತಾ ಇದ್ರು, ಅಲ್ಲಿ ಹೋದರೆ ದುಡ್ಡು ಕೇಳ್ತಾರೆ, ಟ್ರಸ್ಟಿಗೆ ಯಾಕೆ ಹೋಗಬೇಕು ಅನ್ನೋದು. ಖಂಡಿತ ಇಲ್ಲ. ನಮಗೆ ಸರ್ಕಾರದ ನೀತಿ ಏನಿದೆ, ಶ್ರೀಮಂತರಿಂದ ಟ್ಯಾಕ್ಸ್ ಪಡೆದು ಬಡವರಿಗೆ ಸಹಾಯ ಮಾಡೋದು. ನಮ್ಮ ಟ್ರಸ್ಟು ಉದ್ದೇಶ ಏನು? ಬಲ್ಲಿದರಿಂದ ಪಡೆದು ಬಡವರಿಗೆ ಕೊಡ್ತಕ್ಕಂಥದ್ದಷ್ಟೇ ಹೊರತು ಬೇರೆ ಯಾವುದು ನಮ್ಮ ಸ್ವಂತಕ್ಕಾಗಲಿ ಸ್ವಯಾರ್ಜಿತಕ್ಕಾಗಲಿ ನಾವೇನು ಮಾಡತಕ್ಕಂಥದ್ದಲ್ಲ. ನಾವು ನಿಮ್ಮ ಥರನೇ ಒಬ್ಬ ವ್ಯಕ್ತಿ ಸ್ವಲ್ಪ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಹೊರತು ಬೇರೆ ಇನ್ಯಾವುದೂ ಇಲ್ಲ. ನಮ್ಮ ಟ್ರಸ್ಟ್ ಇರ್ತಕ್ಕಂಥದ್ದು ಬಹಳ, ನಾವು ಬೈಲಾ, ನೀವು ಬೈಲಾಗಳು ಓದ್ಬಿಟ್ರೆ ನಾವು ಬೈಲಾ ಕಾಪಿನೂ ಕೊಡಬೇಕಾಗುತ್ತೆ ಸರ್. ಬೈಲಾ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪಾರದರ್ಶಕವಾಗಿದೆ ಅಂತೇಳಿ. ಯಾವ ಒಂದು ಹಣಕಾಸಿನ ವಿಷಯದಲ್ಲೂ ವ್ಯತ್ಯಾಸ ಆಗಂಗಿಲ್ಲ. ಇಲ್ಲಿವರೆಗೂ ಒಂದು ಪೈಸೆಯಷ್ಟು ನಾವು ಇನ್ನೂ ಒಂದು ರೂಪಾಯಿ ಜಾಸ್ತಿ ಹಾಕಿದ್ದೇವೆ ಹೊರತು ಅದರಲ್ಲಿ ಒಂದು ರೂಪಾಯಿ ತೆಗ್ದಿಲ್ಲ ಅಂತಕ್ಕಂಥ ಮಾತನ್ನು ತಮಗೆಲ್ಲ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮತ್ತು ಟ್ರಸ್ಟಿಗಳಾಗತಕ್ಕಂಥವ್ರು ಬಂದು ಹಾಗೆ ದಾನಿಗಳಾಗಿ ಟ್ರಸ್ಟಿಗಳಾಗಿ ನಾವೇನು ಇಂಥ ಬಲವಂತ ಏನು ಮಾಡೋದಿಲ್ಲ, ಯಾರು ಬೇಕಾದರೂ ಆಗ್ಬೋದು.
ಒಂದು ಭಾಳ ಒಂದು ಉತ್ತಮ ಒಂದು ಸುಧಾರಣೆ ಅಂದರೆ ಏನಪ್ಪ ಅಂದರೆ, ಯಾವುದೇ ಆಡಳಿತಾತ್ಮಕ ವೆಚ್ಚ ಇಲ್ಲಿ ಸೇರಿಸಿಲ್ಲ. ನಾನು ಹೊಸಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಬ್ಬ ಅಲ್ಲಿನ ಒಂದು ಸಮಾಜ, ನಮ್ಮ ಸಮಾಜದವರು ಸೇರ್ಕೊಂಡ್ಬಿಟ್ಟು ಒಂದು CA site call for ಮಾಡಿದರು. ಆ ಟೈಮಲ್ಲಿ ಏನಾಯಿತು, ಒಬ್ಬ ಟೀ ಅಂಗಡಿ, ಟೀ ಶಾಪ್ ಇಟ್ಕೊಂಡಿರೋರು ಯಾಕಂದ್ರೆ ಸಾಲ ಮಾಡಿಬಿಟ್ಟು ಆ ಒಂದು ಅಡ್ವಾನ್ಸ್ ಕಟ್ಟಬೇಕಾಯಿತು ಒಂದು 42,000 ರೂಪಾಯಿ. ಬೇರೆ ಸಮಾಜದವ್ರ ಹತ್ರ ಸಾಲ ಮಾಡಿಬಿಟ್ಟು 42,000 ರೂಪಾಯಿ ಸಮಾಜಕ್ಕೋಸ್ಕರ CA ಸೈಟ್ನ ಕಟ್ಟಿಬಿಟ್ಟು ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ, ಅಲರ್ಟ್ ಆಗಿರುತ್ತೆ.
ಆ ಸಮಾಜದಲ್ಲಿ ನಾನು ಅವಾಗ ಅವ್ರಿಗೆ ಪರಿಚಯ ಆಗ್ತೀನಿ. ಅವಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಏ, ನೀವು ನೋಡಿರೋ ಒಂದು ಟೀ ಅಂಗಡಿ ಇಟ್ಕೊಂಡಿದ್ದೀರಿ, ಇದೇನು ಇಷ್ಟೊಂದು ನಿಮ್ಗೆ ಸಮಾಜದ ಬಗ್ಗೆ ಅಭಿಮಾನ ಇದೆಯಲ್ಲ ಅಂತ ಹೇಳ್ಬಿಟ್ಟು ತಕ್ಷಣ ನಾನು ಅವಾಗ 20,000 ರೂಪಾಯಿ ಕೊಟ್ಬಿಡ್ತೀನಿ. ನಾನು ಕೊಟ್ಬಿಟ್ಟು ಉಳಿದಿದ್ದು ಏನೋ ಒಂದು ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಸುಮಾರು 4 60-40 ಆಗ್ತವೆ ಅಂತ ಒಂದು CA ಸೈಟ್ನ ಸುಮಾರು ನಾನು ಏನು 3 ವರ್ಷ ಅಲ್ಲಿ ಹೊಸಪೇಟೆನ ಕೆಲಸ ಮಾಡಿದಾಗ ಅವ್ರ ಜೊತೆ ಕೈ ಜೋಡಿಸಿ ಸುಮಾರು 60-40 ಒಂದು 3 ಸೈಟ್ ಆಗೋದು ಒಂದು ವಿಸ್ತೀರ್ಣನ ಆ ಸಮಾಜದಲ್ಲಿ 2011, 12, 13 ಆ ಸಮಾಜದಲ್ಲಿ ಆ ಸಮಯದಲ್ಲಿ ಅದನ್ನು ಸಮಾಜಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಿ ಇವತ್ತು ಒಂದು ಸುಮಾರು 30 ಲಕ್ಷ ರೂಪಾಯಿ ಒಂದು ಸಮುದಾಯ ಭವನ ನಿರ್ಮಾಣ ಆಗ್ತಿದೆ. ಮತ್ತು ಆ ಸಮಯದಲ್ಲಿ ಒಂದು ಒಂದು ಭಾಳ ದೊಡ್ಡ ಫಂಕ್ಷನ್ ಮಾಡಿದ್ವಿ. ಆನಂದ್ ಸಿಂಗ್ ಅವಾಗ ಪ್ರೆಸಿಡೆಂಟ್ MLA ಇದ್ರು. ಭಾಳ ಖುಷಿ ಆದರು, ಸಮಾಜದಲ್ಲಿ ಇಷ್ಟೊಂದು ಜನ ಇದ್ದೀರಲ್ಲಪ್ಪ ಅಂತಂದು. ಆ ಒಂದು CA site ಸಂಗ್ರಹಣೆಗೆ, ಅಂದರೆ ಹಣ ಸಂಗ್ರಹಣೆಗೆ ಸುಮಾರು 3,42,000 ಆಯಿತು. ಅದರಲ್ಲಿ ಸುಮಾರು ಒಂದು ಮುಕ್ಕಾಲು ಭಾಗ ಬೇರೆ ಸಮಾಜದವ್ರ ಹತ್ರನೇ ನಾವು ಸಂಗ್ರಹಣೆ ಮಾಡ್ಕೊಂಡ್ವಿ. ಮಾಡಿದಾಗ ಅಂದರೆ ಒಳ್ಳೆ ಕಾರ್ಯಕ್ಕೆ ನಾವು ಪ್ರಯತ್ನ ಮಾಡಿದಾಗ ಅದರಲ್ಲಿ ಅಂದರೆ ನಮ್ಮ ಪ್ರಯತ್ನ ಅಥವಾ ನಮ್ಮ ಕೆಲಸ ಶುದ್ಧವಾಗಿದ್ದಾಗ, ಪಾರದರ್ಶಕವಾಗಿದ್ದಾಗ ಅದಕ್ಕೆ ಅನೇಕ ಕಡೆಗಳಿಂದ ಹಣದ ಅರಿವು ಅಥವಾ ಸಹಾಯ ಬಂದೇ ಬರ್ತದೆ.
3ರಂದು ನಾನು ನಿವೃತ್ತನಾಗ್ತಾ ಇದ್ದೆ. ನಮ್ಮ ಇವರು ನವರು ಆ್ಯಸ್ ಯೂಶುವಲ್ ಎಲ್ಲರಿಗೆ ಒಂದು ಊಟ ಹಾಕ್ಸಿ ಸರ್ ನೀವು ಅಂದರು. ಮಾಡಿದಾಗೂ ಆಗುತ್ತೆ ಅಂತೇಳಿ. ಅಗೇನ್ ಈ ಸಂಘಟನೆ ವಿಷಯದಲ್ಲಿ ಲೋಕೇಶಪ್ಪನ ಬಿಟ್ಟು ಮಾಡೋಕ್ಕಾಗೋಲ್ಲ. ಇವತ್ತು ಆ ಸಂಘಟನೆಯಲ್ಲಿ ಅವ್ರದ್ದೇ ಭಾಳ ದೊಡ್ಡ ಕೈವಾಡ ಇದೆ. ಅವತ್ತು ನನಗೆ ಯಾವುದೇ ಐಡಿಯಾ ಇಲ್ಲ. ಹೀಗೆ ಬಂದಂಥ ಸಂದರ್ಭದಲ್ಲಿ ಒಂದು ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಅಂದರೆ ಅವತ್ತು ಈ ಹೆಸರನ್ನು ನಾವು ಯೋಚನೆ ಮಾಡಿರಲಿಲ್ಲ. ತಕ್ಷಣ ನಮ್ಮ ಜನಾಂಗದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆ ಕ್ಷಣದಲ್ಲಿ ಪಾವತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಒಂದು ಫೀಸ್ ರಿಯಂಬರ್ಸ್ಮೆಂಟ್ ಬರ್ಬೋದು ಅಥವಾ ಸ್ಕಾಲರ್ಶಿಪ್ ಬರ್ಬೋದು, ಅದೆಲ್ಲ ಟೈಮ್ ಆಗುತ್ತೆ. ಆದರೆ ನಿಮ್ಮ ಈ CET result ಅಥವಾ ನೀಟ್ ರಿಸಲ್ಟ್ ಬರ್ತದೆ, ಇಷ್ಟು ದಿನ ಇಷ್ಟು ಗಂಟೆ ಒಳಗೆ ನೀವು ಪಾವತಿ ಮಾಡಲಿಲ್ಲ ಅಂದರೆ ನೀವು ಆ ಸೀಟನ್ನು ಕಳೆದುಕೊಳ್ತೀರ. ಈಗಾಗಲೇ ಯೋಗೀಶ್ ಮಾತನಾಡ್ತಾ ಹೇಳ್ತಿದ್ರು, ಅವತ್ತು 5 ಗಂಟೆ ಒಳಗೆ ನಾವು ಪಾವತಿ ಮಾಡಲಿಲ್ಲ 65, 69,000 ಅಂದರೆ ಆ ಸೀಟು ಬೇರೆಯವ್ರಿಗೆ ಹೋಗ್ಬೇಕಾಗ್ತದೆ. ಅವತ್ತು ಬಹುಶಃ ನಾವು 10, 10:30 ಗಂಟೆಗೆ ತೀರ್ಮಾನ ತೆಗೆದುಕೊಂಡ್ವಿ. ತಕ್ಷಣ ಅದಕ್ಕೆ DD ಮಾಡಿಸಿ ಅದನ್ನು ಪಾವತಿ ಮಾಡಿಸ್ಬಿಟ್ವಿ ಆ ದುಡ್ಡನ್ನು. ಅಂತ ಸನ್ನಿವೇಶ ಬರೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಒಂದು ಆರ್ಗನೈಸೇಷನ್ ಬೇಕು, ಸಂಸ್ಥೆಯನ್ನು ಮಾಡಬೇಕು ಅಂತ. ಅದು ಈಗಾಗಲೇ ಇನ್ನೂ ಹಲವಾರು ಮುಖಂಡರು ಮಾತನಾಡ್ತಾ ನಿಮ್ಮ ಹೇಳಿದ್ರಿ.
ನಾನು ಹಲವಾರು ಟ್ರಸ್ಟ್ಗಳಾಯ್ತಪ್ಪ, ಎಲ್ಲವೂ ಫೇಲ್ ಆಗಿಬಿಟ್ಟಿದೆ. ಒಂದು ನಿರಾಶವಾದವನ್ನು ಕೂಡ ಅವತ್ತು ನಾನು ಕೂಡ ಅನುಭವಿಸ್ತಾ ಇದ್ದೆ. ಅದರಲ್ಲಿ ನಾವು ಟ್ರಸ್ಟ್ ಮಾಡಿದರೆ ದುಡ್ಡನ್ನು ಕಲೆಕ್ಟ್ ಮಾಡೋಕ್ಕಾಗತ್ತಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಎದ್ದೇಳ್ತು. ನಾನು ಹೆಂಗಿದ್ರೂ ಆಗಲ್ಲ, ಆದರೂ ಕೂಡ ಇರಲಿ ನೋಡೋಣ ಅಂತ ಹೇಳಿ ನಾನು ಕೂಡ ಅದರೊಳಗೆ ಸಹಭಾಗಿ ಆಗ್ತೇನೆ ಅಂತೇಳಿ ಅವತ್ತು ಬಂಡಿಯವರು ಭಾಳ ಒತ್ತಡ ಮಾಡಿದರು. ಅವತ್ತು ನಾನು ಒಪ್ಪಿದ್ದೆ. ಆನಂತರ ಹಲವಾರು ಒಂದು ಸಭೆಗಳನ್ನು ಮಾಡಿದ್ವಿ. ಹಲವಾರು ಕಡೆ ಹಲವಾರು ಜಾಗಗಳಲ್ಲಿ ಹಲವಾರು ಸಭೆಗಳನ್ನು ಮಾಡಿ ನಾವು ಈ ಟ್ರಸ್ಟ್ ಬೈಲಾವನ್ನು ತಿದ್ದುಪಡಿ ಮಾಡ್ತಾ ಮಾಡ್ತಾ ಫೈನ್ ಟ್ಯೂನ್ ಮಾಡ್ತಾ ಬರ್ತಾ ಇದ್ವಿ. ಇರಬಾರ್ದು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರವನ್ನು ಇಟ್ಕೊಂಡು ಬೈಲಾ ತಿದ್ದುಪಡಿ ಮಾಡ್ತಾ ಬರ್ತಾ ಇದ್ವಿ. ಅದಕ್ಕಿಂತ ಹೆಚ್ಚಿಗೆ ಯಾರು ಅಧಿಕಾರದಲ್ಲಿ ಇರಬಾರ್ದು ಅಂತ ಹೇಳಿದೆ. ನಮಗೆ ಗೊತ್ತಿಲ್ಲದೇನೆ ಅವತ್ತು ಸೈನ್ ಹಾಕುವಾಗ, ಟ್ರಸ್ಟ್ ರಿಜಿಸ್ಟರ್ ಆಗುವಾಗ 5 ವರ್ಷ ಆಗೋಗ್ಬಿಟ್ಟಿದೆ. ಇರಬಾರ್ದು, 3 ವರ್ಷ ಅಂತ ಒಂದು. ಎರಡನೇ ಅಂಶ ಏನಪ್ಪ ಅಂದರೆ, ಯಾವಾಗಲೂ ನಮ್ಮಿಂದನೇ ಈ ಟ್ರಸ್ಟ್, ನಾವಿದ್ರೆ ಮಾತ್ರ ಚೆನ್ನಾಗಿ ನಡೀತದೆ ಅನ್ನುವಂಥ ಭಾವನೆ ಇರಬಾರ್ದು. ಈಗಾಗಲೇ ಕೊನೆಯಲ್ಲಿ ಹೇಳಿದವರು ಹೇಳಿದ್ರು, ಯುವಕರ ಕೈಗೆ ಹೋಗ್ಬೇಕಿದು. ನಮ್ಮ ಮಲ್ಲಿಕಾರ್ಜುನಪ್ಪನವರು ಹೇಳಿದ್ದು. ಬಂದಾಗ ಹೊಸ ಆಲೋಚನೆ ಬರ್ತದೆ, ಆ ಹೊಸದಾಗಿ ಆಗಬೇಕು ಅಂತ. ಸೊ ಈ ಅಂಶಗಳನ್ನೆಲ್ಲ ನಾವು ಒಂದೊಂದೇ ಒಂದೊಂದೇ ಸೇರಿಸಿಕೊಂಡು ಇದನ್ನು ಬರ್ತಾ ಇದ್ವಿ. ಮೊನ್ನೆ ನಾವು ಇದಕ್ಕೊಂದು ವೆಬ್ಸೈಟ್ ಮಾಡಬೇಕು ಅಂತ ಮಾಡಿದ್ವಿ. ಅಲ್ಲಿವರೆಗೆ ಅಂದರೆ ಒಂದು ಅಂಶಗಳನ್ನೆಲ್ಲ ಹಾಕ್ತಾ ಬನ್ನಿ ಅಂತ. ಅದರೊಳಗೆ ಒಂದೇನಪ್ಪ ಅಂದರೆ, ಬೇರೆ ವೆಬ್ಸೈಟ್ಗಳಲ್ಲೂ ಇದೆ ಅಂತ ಕಾಣಿಸ್ತದೆ. ವಿಷನ್ ಅಂಡ್ ಮಿಷನ್ ಸ್ಟೇಟ್ಮೆಂಟ್ ಹಾಕ್ಬೇಕಂತೇಳಿ ಒಂದು ವಿಚಾರ ಅಲ್ಲಿ ಬಂತು. ಜನಾಂಗವನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಉನ್ನತೀಕರಿಸಬೇಕು. ಅಕ್ಷರಗಳ ಜೊತೆಯಲ್ಲಿ ನೀವು ಇನ್ನು ಸಾವಿರ ಲಕ್ಷ ಅಕ್ಷರಗಳನ್ನು ಸೇರಿಸ್ತಾ ಹೋಗ್ಬೋದು. ಅದರಲ್ಲಿ ಶೈಕ್ಷಣಿಕವಾಗಿ ನಾವು ಈ ಸಮಾಜವನ್ನು ಉನ್ನತೀಕರಿಸಿದರೆ ತಂತಾನೇ ಇನ್ನು ಮಿಕ್ಕಿದ್ದೆಲ್ಲ ಆಗ್ತದೆ ಅನ್ನುವಂಥ ಒಂದು ನಂಬಿಕೆಯೊಂದಿಗೆ ಈ ಒಂದು ಟ್ರಸ್ಟ್ ಇವತ್ತು ಜಾರಿಗೆ ಬಂದಿದೆ. ಉಪ್ಪಾರ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಸಮಯಕ್ಕೆ ಸರಿಯಾಗಿ ಸಹಾಯಧನ ಮಾಡುವುದು.